ನಮಸ್ಕಾರ ಸ್ನೇಹಿತರೆ, ವೇದ ಮಕರಂದಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ chaturmasa vrata ಅಂದ್ರೇನು, ಯಾರು ಈ ವ್ರತವನ್ನು ಆಚರಿಸಬಹುದು, ಇದರಲ್ಲಿರುವಂಥ ನಿಯಮಗಳೇನು, ಇದರಿಂದ ಆಗುವಂಥ ಪ್ರಯೋಜನಗಳೇನು, srimahavishnu ಯೋಗ ನಿದ್ರೆಗೆ ತೆರಳೋದು ಅಂದರೆ ಏನು, ಪರಮಾತ್ಮನೇ ನಿದ್ರೆಗೆ ಜಾರಿದ್ರೆ ಜಗತ್ತಿನ ಗತಿ ಏನು, srimahavishnu ನಿದ್ರೆಗೆ ತೆರಳ್ತಾರೆ ಅನ್ನೋದರ ಒಳ ಅರ್ಥ ಏನು ಅನ್ನೋ ವಿಚಾರಗಳ ಸರಳವಾದ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಸನಾತನ ಧರ್ಮವನ್ನು ಸಾರುವಂಥ ಕೆಲವೊಂದು ವಿಡಿಯೋಗಳನ್ನು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಮೊದಲಿಗೆ ಚಾತುರ್ಮಾಸ ಅಂದರೆ ಏನು ಅಂದರೆ, ಆಷಾಢ ಶುದ್ಧ ekadashi ಬರುತ್ತಲ್ವ, ಅದನ್ನು ಪ್ರಥಮ ekadashi ಅಥವಾ shayani ekadashi ಅಂತಲೂ ಕರೀತಾರೆ. ಈ ದಿನ srimahavishnu ಯೋಗ ನಿದ್ರೆಗೆ ತೆರಳೋ ಅಂಥ ದಿನ. ಅಲ್ಲಿಂದ ಕಾರ್ತೀಕ ಶುದ್ಧ ekadashi ಬರುತ್ತಲ್ಲ, ಅದನ್ನ uttana ekadashi ಅಂತ ಕರೀತಾರೆ. ಅಂದರೆ srimahavishnu ಯೋಗ ನಿದ್ರೆಯಿಂದ ಎದ್ದು ಗರುಡ ವಾಹನಾರೂಢರಾಗಿ ಎಲ್ರಿಗೂ ದರ್ಶನ ಕೊಟ್ಟು ಅವರ ಕೋರಿಕೆಗಳನ್ನು ತೀರಿಸೋ ಅಂಥ ದಿನ. ಈ ನಾಲ್ಕು ಮಾಸಗಳನ್ನು ಅಂದರೆ ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಶುದ್ಧ ಏಕಾದಶಿಯವರೆಗೆ ಈ ಬರೋವಂಥ ನಾಲ್ಕು ಮಾಸಗಳನ್ನು ಚಾತುರ್ಮಾಸ ಅಂತ ಕರಿತೀವಿ. ಇದನ್ನು ಕೇಳಿದ ತಕ್ಷಣ ಇಡೀ ಲೋಕವನ್ನೇ ಪರಿಪಾಲನೆ ಮಾಡಬೇಕಾಗಿರುವಂಥ srimahavishnu ಯೋಗ ನಿದ್ರೆಗೆ ತೆರಳೋದು ಅಂದರೆ ಬಹಳ ವಿಚಿತ್ರ ಅನಿಸುತ್ತೆ ಅಲ್ವಾ? ಇಲ್ಲಿ ಒಂದು ಮುಖ್ಯವಾದ ವಿಷಯನ ನಾವು ಅರ್ಥ ಮಾಡ್ಕೋಬೇಕು. ಅದೇನೆಂದರೆ, ಮಹಾವಿಷ್ಣು ಅಂದರೆ ಮನುಷ್ಯ ಅಲ್ಲ, ವಿಶ್ವವನ್ನೆಲ್ಲ ವ್ಯಾಪಿಸಿರೋ ಅಂಥ ಮಹಾಶಕ್ತಿ. ನಾವು ವಿಷ್ಣು ಸಹಸ್ರನಾಮದಲ್ಲಿ ಕೇಳಿದೀವಲ್ವಾ, ವಿಶ್ವಂ ವಿಷ್ಣುರ್ವಷಟ್ಕಾರೋ ಅಂತ. ಅದು ಅಂಥ ಮಹಾಶಕ್ತಿ ತನ್ನಲ್ಲಿ ತಾನು ಅಂತರ್ಮುಖ ಆಗುವಂಥ ನಾಲ್ಕು ಮಾಸಗಳು ಈ ಚಾತುರ್ಮಾಸ. ಈ ಸಮಯದಲ್ಲಿ ನಾವು ಕೂಡ ನಮ್ಮಲ್ಲಿ ನಾವು ಅಂತರ್ಮುಖರಾದ್ವಿ ಅಂತ ಇಟ್ಕೊಳ್ಳಿ, ಆಗ ಆ ಪ್ರಕೃತಿ ಶಕ್ತಿ ಜೊತೆ ನಾವು ಸಹ ಬೆರಿಬಹುದು. ಈ ರೀತಿಯಾಗಿ ಅಂತರ್ಮುಖರಾಗುವಂಥ ಪ್ರಕ್ರಿಯೆನ chaturmasa deeksha ಅಂತ ಕರೀತಾರೆ. ಈ chaturmasa ವ್ರತವನ್ನು ಸ್ತ್ರೀಯರು, ಪುರುಷರು, ಮಕ್ಕಳು, ದೊಡ್ಡವರು, ಮದುವೆ ಆದವರು, ಮದುವೆ ಆಗದೇ ಇರೋವಂಥವ್ರು, ಉಪನಯನ ಆಗಿರೋರು, ಆಗದೇ ಇರೋವಂಥವ್ರು, ಯಾವುದೇ ಕುಲ ಮತ ಭೇದ ಇಲ್ಲದೆ ಯಾರು ಬೇಕಾದರೂ ಮಾಡಬಹುದು. ಭಗವಂತನ ಅನುಗ್ರಹ ಬೇಕು ಅಂತ ಅಪೇಕ್ಷೆ ಪಡುವಂಥ ಪ್ರತಿಯೊಬ್ಬರೂ ಕೂಡ ಚಾತುರ್ಮಾಸ್ಯ ವ್ರತವನ್ನು ಮಾಡಬಹುದು. ಚಾತುರ್ಮಾಸ ವ್ರತವನ್ನು ಮಾಡೋದ್ರಿಂದ ಏನು ಸಿಗುತ್ತೆ ಅಂದರೆ ವೈಕುಂಠ ಪ್ರಾಪ್ತಿಯಾಗುತ್ತೆ, ಮೋಕ್ಷ ದೊರೆಯುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಿದ್ದಾರೆ.
ಇಷ್ಟಕ್ಕೂ ಹೇಗೆ ಈ ವ್ರತವನ್ನು ಮಾಡಬೇಕು ಅಂದರೆ, ಕಷ್ಟಕರವಾದ ಮಾರ್ಗದಿಂದ ಸರಳವಾದ ಮಾರ್ಗದವರೆಗೆ ಒಂದೈದು ಮಾರ್ಗಗಳನ್ನು ನಮ್ಮ ಹಿರಿಯರು ತಿಳಿಸಿದ್ದಾರೆ. ಅವು ಯಾವುವು ಅಂತ ನೋಡೋಣ ಬನ್ನಿ. ಮೊದಲನೇದು ಯಾವುದು ಅಂದರೆ ನಾಲ್ಕು ತಿಂಗಳುಗಳ ಕಾಲ, ಅಂದರೆ ಆಷಾಢ ಶುದ್ಧ ಏಕಾದಶಿಯಿಂದ ಕಾರ್ತೀಕ ಶುದ್ಧ ಏಕಾದಶಿಯವರೆಗೆ ಬರುವಂಥ ಈ ನಾಲ್ಕು ತಿಂಗಳುಗಳ ಕಾಲ ವ್ರತವನ್ನು ಮಾಡುವಂಥದ್ದು. ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಅರ್ಧ ಚಾತುರ್ಮಾಸ ಅಂದರೆ ಎರಡು ತಿಂಗಳುಗಳ ಕಾಲ ಮಾಡಬಹುದು. ಅದು ಸಾಧ್ಯ ಆಗಲ್ಲ ಅನ್ನುವಂಥವ್ರು ಒಂದು ತಿಂಗಳು ಮಾಡಬಹುದು. ಅದನ್ನು ಪಾದ ಚಾತುರ್ಮಾಸ ಅಂತಾರೆ. ಅದನ್ನು ಕೊನೆಯಲ್ಲಿ ಬರುವಂಥ ಕಾರ್ತೀಕ ಮಾಸದಲ್ಲಿ ಮಾಡಬಹುದು. ಅದನ್ನೂ ಮಾಡಲಿಕ್ಕಾಗಲ್ಲ ಅನ್ನುವಂಥವ್ರು ಒಂಬತ್ತು ದಿನಗಳ ಕಾಲ ಮಾಡ್ಬೋದು. ಯಾವ ಒಂಬತ್ತು ದಿನಗಳು ಅಂತ ಅಂದರೆ, ಈ ನಾಲ್ಕು ಮಾಸಗಳಲ್ಲಿ ಒಟ್ಟು ಒಂಬತ್ತು ಏಕಾದಶಿಗಳು ಬರ್ತವಲ್ಲ, ಆ ಒಂಬತ್ತು ಏಕಾದಶಿಗಳಲ್ಲಿ ಭಗವಂತನ ಆರಾಧನೆಯನ್ನು ಮಾಡೋದ್ರಿಂದ ಸತ್ಫಲಿತ ದೊರೆಯುತ್ತೆ ಅಂತ ಹೇಳ್ತಾರೆ. ಅದನ್ನು ಮಾಡಲಿಕ್ಕೂ ಕಷ್ಟ ಆಗತ್ತೆ ಅನ್ನುವಂಥವ್ರು ಕನಿಷ್ಠ ಪಕ್ಷ ಶುಕ್ಲ ಪಕ್ಷದಲ್ಲಿ ಬರುವಂಥ ಐದು ಏಕಾದಶಿಗಳನ್ನು ಮಾಡಬಹುದು ಅಂತ ಹೇಳಿದ್ದಾರೆ ನಮ್ಮ ಹಿರಿಯರು. ಹಾಗೆ ಮಾಡಿದ್ರೂ ಸಹ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಈ ಐದು ಮಾರ್ಗಗಳಲ್ಲಿ ನಿಮಗೆ ಯಾವುದನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದರ ಪ್ರಕಾರ ಮಾಡಬಹುದು.
ಚಾತುರ್ಮಾಸ ವ್ರತವನ್ನು ಮಾಡಲಿಕ್ಕೆ ಕೆಲವೊಂದು ನಿಯಮಗಳಿದೆ. ಈ ಸಮಯದಲ್ಲಿ ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು ಅನ್ನುವಂಥ ವಿಚಾರಗಳನ್ನು ನೋಡಿದಾಗ ಈ ವ್ರತ ಏನು ಅಂತ ಸುಲಭವಾಗಿ ಅರ್ಥ ಆಗತ್ತೆ.
ಮೊದಲನೇದಾಗಿ ಈ ಸಮಯದಲ್ಲಿ ಪಾಲನೆ ಮಾಡಬೇಕಾಗಿರುವಂಥ ಕೆಲವೊಂದು ನಿಯಮಗಳನ್ನು ನೋಡೋಣ. ನಾಲ್ಕು ತಿಂಗಳು ವ್ರತ ಮಾಡಿದ್ರೂ ಅಥವಾ ಐದು ದಿನಗಳ ಕಾಲ ವ್ರತವನ್ನು ಮಾಡಿದ್ರೂ ಪಾಲನೆ ಮಾಡಬೇಕಾಗಿರುವಂಥ ನಿಯಮಗಳಿವು. ಯಾರಿಗೆ ಎಷ್ಟು ದಿನ ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ನೋಡಿಕೊಂಡು ಅಷ್ಟು ದಿನ ಈ ನಿಯಮಗಳನ್ನು ಪಾಲನೆ ಮಾಡ್ತಾ ವ್ರತವನ್ನು ಮಾಡಬಹುದು. ಮೊದಲನೇ ನಿಯಮ, ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನವನ್ನು ಮಾಡುವಂಥದ್ದು. ಎರಡನೇ ನಿಯಮ, ಸ್ನಾನ ಆದ ನಂತರ ಭಗವಂತನ ಆರಾಧನೆಯನ್ನು ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು. ಕಳಸ ಇಡುವಂಥ ಸಂಪ್ರದಾಯ ಇರೋರು ಕಳಸವನ್ನು ಇಟ್ಟು ಪೂಜೆ ಮಾಡ್ಬೋದು, ಇಲ್ಲಾಂದರೆ ಶ್ರೀ ಮಹಾವಿಷ್ಣುವಿನ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಬೋದು. ಪಂಚೋಪಚಾರ ಅಥವಾ ಷೋಡಶೋಪಚಾರ, ನಿಮಗೆ ಯಾವ ಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಹಾಗೆ ಪೂಜೆಯನ್ನು ಮಾಡ್ಬೋದು. ಮೂರನೇ ನಿಯಮ ಏನಂದರೆ, ನಿಮಗೆ ಇಷ್ಟವಾಗಿರುವಂಥ ಯಾವುದಾದ್ರೂ ಒಂದು ವಸ್ತುವನ್ನು ಈ ಸಮಯದಲ್ಲಿ ತ್ಯಜಿಸಬೇಕು. ಯಾಕಂದರೆ ಅದ್ರ ಕಡೆ ಮನಸ್ಸು ಹರಿದೆ ಭಗವಂತನ ಆರಾಧನೆಯಲ್ಲಿ ಮಾತ್ರನೇ ಮನಸ್ಸು ತಲ್ಲೀನವಾಗಿರಲಿ ಅನ್ನೋ ಕಾರಣಕ್ಕೆ. ನಾಲ್ಕನೆಯ ನಿಯಮ ಏನು ಅಂದರೆ, ಮೌನ ವ್ರತವನ್ನು ಮಾಡಬೇಕು ಅಂತ ಹೇಳಿದರೆ. ಮೌನ ವ್ರತ ಮಾಡೋದು ಅಂದರೆ ಮಾತಾಡದೇ ಇರೋದು ಅನ್ನೋ ಅರ್ಥ ಅಲ್ಲ. ಅನವಸರವಾದಂಥ ಮಾತುಗಳನ್ನು ಆಡೋದು ಬೇಡ. ಅವಶ್ಯಕತೆ ಇದ್ದಷ್ಟು ಮಾತ್ರ ಮಾತಾಡಿ, ಮತ್ತು ಪಾಸಿಟಿವ್ ಆಗಿ ಮಾತಾಡಿ, ನೆಗೆಟಿವ್ ಆಗಿ ಮಾತಾಡೋದು ಬೇಡ ಅಂತ ಹೇಳಿದ್ದಾರೆ.
ಐದನೇ ನಿಯಮ ಏನು ಅಂತ ಹೇಳಿದ್ರೆ, ಈ ನಾಲ್ಕು ಮಾಸಗಳಲ್ಲಿ ಬರುವಂಥ ಏಕಾದಶಿಗಳಲ್ಲಿ ಉಪವಾಸವನ್ನು ಮಾಡುವಂಥದ್ದು. ಬಿ ಪಿ, ಶುಗರ್ ಅಥವಾ ಬೇರೆ ಯಾವುದೇ ಆರೋಗ್ಯ ಸಮಸ್ಯೆ ಇರುವಂಥವರು ಪರವಾಗಿಲ್ಲ, ಊಟ ಮಾಡ್ಬೋದು. ಬೇರೆ ನಿಯಮಗಳನ್ನು ಪಾಲನೆ ಮಾಡಿ.
ಆರನೇ ನಿಯಮ ಏನು ಅಂತ ಹೇಳಿದ್ರೆ, ಗೋಶಾಲೆಯಲ್ಲಿ ಸೇವೆಯನ್ನು ಮಾಡುವಂಥದ್ದು ಮತ್ತು ದೇವಸ್ಥಾನಗಳಲ್ಲಿ ಸೇವೆಯನ್ನು ಮಾಡುವಂಥದ್ದು. ಈ ರೀತಿಯಾಗಿ ದೇವಾಲಯಗಳಲ್ಲಿ ಸೇವೆ ಮಾಡೋದ್ರಿಂದ ಅಶ್ವಮೇಧ ಯಾಗವನ್ನು ಮಾಡಿದಷ್ಟು ಫಲಿತಾಂಶ ದೊರೆಯುತ್ತೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಿದ್ದಾರೆ. ಈ ಆರು ನಿಯಮಗಳು ಪಾಲನೆ ಮಾಡಬೇಕಾಗಿರುವಂಥ ನಿಯಮಗಳು. ಇದನ್ನು ಮಾಡಿದ್ರೆ ಚಾತುರ್ಮಾಸ ವ್ರತವನ್ನು ಮಾಡಿದ ಹಾಗೇನೆ. ಚಾತುರ್ಮಾಸದ ಸಮಯದಲ್ಲಿ ಮಾಡಬಾರದಂಥ ಕೆಲವೊಂದು ಕೆಲಸಗಳು ಏನು ಅಂತ ನೋಡೋಣ. ಅದರಲ್ಲಿ ಮೊದಲನೆಯದು ಮದ್ಯಪಾನ ಮತ್ತು ಮಾಂಸಾಹಾರ ಸೇವನೆಯನ್ನು ಮಾಡೋ ಹಾಗಿಲ್ಲ. ಸಾಧ್ಯ ಆದರೆ ಏಕಭುಕ್ತವನ್ನು ಆಚರಣೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಏಕಭುಕ್ತ ಅಂದರೆ ದಿನಕ್ಕೆ ಒಂದೇ ಒಂದು ಸಲ ಮಾತ್ರ ಊಟ ಮಾಡುವಂಥದ್ದು. ತುಂಬ ಜನ ಇದನ್ನು ಪಾಲನೆ ಮಾಡ್ತಾರೆ. ಸಾಧ್ಯ ಆದರೆ ಇದನ್ನು ಪಾಲನೆ ಮಾಡಿ, ಇಲ್ಲ ಅಂದರೆ ನೀವೇನೇ ಆಹಾರ ತಗೊಂಡ್ರು ಅದನ್ನು ವಿಷ್ಣುವಿಗೆ ನಿವೇದನೆಯನ್ನು ಮಾಡಿ ಪ್ರಸಾದ ರೂಪದಲ್ಲಿ ಸ್ವೀಕಾರ ಮಾಡಿ. ಆದಷ್ಟು ಸಾತ್ವಿಕ ಆಹಾರನ ತೆಗೆದುಕೊಳ್ಳಿ. ಎರಡನೇದು ಏನಂದರೆ, ಚಾತುರ್ಮಾಸ ಮಾಡುವಾಗ ವರ್ಜಿಸಬೇಕಾದಂಥ ಕೆಲವೊಂದು ಪದಾರ್ಥಗಳಿದ್ದಾವೆ. ಮೊದಲನೇ ತಿಂಗಳು ಸೊಪ್ಪು ತಿನ್ನೋ ಹಾಗಿಲ್ಲ, ಎರಡನೇ ತಿಂಗಳು ಮೊಸರು ತಿನ್ನೋ ಹಾಗಿಲ್ಲ, ಮೂರನೇ ತಿಂಗಳು ಹಾಲಿನಿಂದ ಮಾಡಿದ ಪದಾರ್ಥಗಳು ಹಾಲನ್ನು ಕುಡಿಯೋ ಹಾಗಿಲ್ಲ, ನಾಲ್ಕನೇ ತಿಂಗಳು ದ್ವಿದಳ ಧಾನ್ಯಗಳನ್ನು ತಿನ್ನೋ ಹಾಗಿಲ್ಲ. ಯಾವ್ಯಾವ ತಿಂಗಳಲ್ಲಿ ಏನೇನು ತಿನ್ನಬಾರ್ದು ಅಂತ ಭವಿಷ್ಯ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮೂರನೇದೇನೆಂದರೆ, ಈ ಸಮಯದಲ್ಲಿ ಯಾರನ್ನೇ ಆಗಲಿ ನಿಲ್ಲಿಸೋ ಅಂಥದ್ದು, ದ್ವೇಷಿಸೋದು, ಅಸೂಯೆ ಪಟ್ಕೊಳ್ಳೋದು, ಹಿಂಸೆ ಮಾಡೋ ಅಂಥದ್ದು ಇಂಥದ್ದನ್ನೆಲ್ಲ ಮಾಡಬಾರ್ದು. ನಾಲ್ಕನೇ ವಿಚಾರ ಏನಂದರೆ, ಈ ಸಮಯದಲ್ಲಿ ಊರಿಂದ ಹೊರಗಡೆ ಹೋಗಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ನೋಡಿ, ಸನ್ಯಾಸಿಗಳು, ಪೀಠಾಧಿಪತಿಗಳು ದೀಕ್ಷೆ ಸ್ವೀಕಾರ ಮಾಡಿದ್ಮೇಲೆ ನಾಲ್ಕು ತಿಂಗಳು ಒಂದೇ ಕಡೆ ಎಲ್ಲಿರ್ತಾರೋ ಅಲ್ಲೇ ಇರ್ತಾರೆ. ಸಾಮಾನ್ಯವಾಗಿ ಇವರು ಒಂದೇ ಕಡೆ ಇರೋ ಹಾಗಿಲ್ಲ. ಪಾದಯಾತ್ರೆ ಮಾಡ್ತಾ ಊರಿಂದ ಊರಿಗೆ ಹೋಗಿ ಪ್ರವಚನಗಳನ್ನ, ಧರ್ಮ ಪ್ರಚಾರವನ್ನ ಮಾಡ್ತಿರ್ತಾರೆ. ಆದ್ರೆ ಚಾತುರ್ಮಾಸ್ಯದ ಈ ನಾಲ್ಕು ತಿಂಗಳು ಒಂದೇ ಸ್ಥಳದಲ್ಲಿದ್ದು ದೀಕ್ಷೆಯನ್ನ ಪೂರ್ತಿ ಮಾಡ್ತಾರೆ. ಅನಿವಾರ್ಯತೆ ಇದ್ರೆ ಮಾತ್ರ ಊರಿಂದ ಹೊರಗಡೆ ಪ್ರಯಾಣ ಮಾಡ್ಬೋದು. ಸುಮ್ ಸುಮ್ನೆ ಪಿಕ್ನಿಕ್ಕು, ಟ್ರಿಪ್ ಅಂತ ಹೋಗ್ಬಾರ್ದು ಅಂತ ಹೇಳಿದ್ದಾರೆ. ಐದನೇ ವಿಚಾರ ಏನಂದ್ರೆ, ಈ ಸಮಯದಲ್ಲಿ ಭೂಶಯನ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ನೆಲದ ಮೇಲೆ ಚಾಪೆ ಹಾಕೊಂಡು ಅದ್ರ ಮೇಲೆ ಬೇಕಂದ್ರೆ ಬೆಡ್ಶೀಟ್ ಹಾಕೊಂಡು ಮಲ್ಕೋಬಹುದು, ಆದ್ರೆ ಬೆಡ್ ಮೇಲೆ ಮಲ್ಗೋ ಹಾಗಿಲ್ಲ. ಇನ್ನ ಆರನೇದೇನಂದ್ರೆ, ಸಾಂಸಾರಿಕ ಸುಖಗಳಿಂದ ದೂರ ಇರಬೇಕು ಅಂತ ಹೇಳಿದ್ದಾರೆ. ಸೂಕ್ಷ್ಮವಾಗಿ ಹೇಳಬೇಕು ಅಂದ್ರೆ ಭೋಗದಾಯಕವಾದದ್ದನ್ನ ಏನೂ ಮಾಡಬಾರ್ದು. ಏನಕ್ಕೆ ಅಂದ್ರೆ ಮನಸ್ಸು ಆ ಕಡೆ ಚಲಿಸಿ ಪರಮಾತ್ಮನಿಂದ ದೂರ ಹೋಗುತ್ತೆ ಅಂತ.
ಇವಿಷ್ಟು ಚಾತುರ್ಮಾಸದ ಸಮಯದಲ್ಲಿ ಮಾಡಬಾರದ ಕೆಲವೊಂದು ನಿಯಮಗಳು. ಇದರಲ್ಲಿ ಕೆಲವೊಂದು ವಿಚಾರಗಳು ಗೊಂದಲಗಳನ್ನು ಉಂಟು ಮಾಡಬಹುದು. ಮಹಾವಿಷ್ಣು ನಿದ್ರಿಸೋದು ಅಂದರೆ ಏನು? ಸನ್ಯಾಸಿಗಳು ಮಠಾಧಿಪತಿಗಳು ಒಂದೇ ಕಡೆ ಯಾಕಿರ್ತಾರೆ? ಸೊಪ್ಪು, ಹಾಲು, ಮೊಸರು ಯಾಕೆ ಇದನ್ನೆಲ್ಲ ತಿನ್ನೋ ಹಾಗಿಲ್ಲ? ಇವೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವಾ? ಇದ್ರ ಹಿಂದೆ ಏನಾದರೂ ಲಾಜಿಕ್ ಇದೆಯಾ ಅಂತ ಅನ್ನಿಸ್ಬೋದು. ಶ್ರೀ ಮಹಾವಿಷ್ಣು ಯೋಗ ನಿದ್ರೆಗೆ ಜಾರಿದ ಸಮಯ ಪರಮ ಪವಿತ್ರವಾದದ್ದು ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ನಿದ್ರೆ ಅಂದರೆ ತಾಮಸಿಕವಾದ ನಿದ್ರೆ ಅಲ್ಲ, ಅದು ಯೋಗ ಮುದ್ರೆ. ಯಾರ ಮನಸ್ಸಲ್ಲಿ ಎಷ್ಟು ಭಕ್ತಿ ಇದೆ, ಈ ನಾಲ್ಕು ಮಾಸಗಳನ್ನು ಯಾರು ಸದ್ವಿನಿಯೋಗ ಮಾಡ್ಕೊಳ್ತಿದ್ದಾರೆ, ಯಾರು ಭಗವಂತನಿಗೆ ಎಷ್ಟು ಹತ್ತಿರದಲ್ಲಿದ್ದಾರೆ ಅನ್ನೋದನ್ನ ನೋಡಲಿಕ್ಕೆ ಪರಮಾತ್ಮ ತನ್ನ ನೇತ್ರಗಳನ್ನು ಮುಚ್ಕೊಳ್ತಾರೆ ಅಂತ ಹೇಳ್ತಾರೆ. ಶ್ರೀ ಮಹಾವಿಷ್ಣು ನಿದ್ರಿಸೋದು, ನಿದ್ರೆಯಿಂದ ಎಚ್ಚರಗೊಳ್ಳೋದು, ಇದರ ಹಿಂದೆ ಉಪಾಸನಾ ಪರವಾದ ಮರ್ಮಗಳು, ಸಂಕೇತಗಳು, ಅರ್ಥಗಳು ಬೇಕಾದಷ್ಟಿದೆ. ಇದನ್ನೆಲ್ಲ ಪಕ್ಕಕ್ಕಿಟ್ಟು ಭೌತಿಕವಾದ ಕೆಲವೊಂದು ವಿಚಾರಗಳನ್ನು ನೋಡೋದಾದ್ರೆ, ನಮಗೆ ಭೌತಿಕವಾಗಿ ಏನು ಹೇಳಿದ್ದಾರೆ ಅಂದರೆ, ಸೂರ್ಯ ಭಗವಾನ್ ವಿಷ್ಣುಮೂರ್ತಿಯ ಪ್ರಥಮ ಅಂಶ ಅಂತ ಹೇಳಿದ್ದಾರೆ. ಅಂತ ಸೂರ್ಯನೇ ಈ ಚಾತುರ್ಮಾಸ ಪ್ರಾರಂಭ ಆದಾಗಿಂದ ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಮೋಡಗಳ ಹಿಂದೆ ಅಡಕ್ಕೊಳ್ತಾರೆ. ಅದಕ್ಕೆ ಮೋಡ ಕವಿದ ವಾತಾವರಣ ಇರುತ್ತೆ ಈ ಸಮಯದಲ್ಲಿ. ಅದನ್ನೇ ಯೋಗ ನಿದ್ರೆ ಅಂತ ಕರೀತಾರೆ. ಆನಂತರ ಈ ನಾಲ್ಕು ತಿಂಗಳು ಮುಗಿದ ಮೇಲೆ ಸೂರ್ಯ ಪ್ರಖರವಾಗಿ ಮತ್ತೆ ಮೋಡಗಳಿಂದ ಹೊರಗಡೆ ಬರ್ತಾರೆ. ಅದನ್ನ ಯೋಗ ನಿದ್ರೆಯಿಂದ ಎಚ್ಚರ ಆಗೋದು ಅಂತ ಹೇಳ್ತಾರೆ. ಇನ್ನು ಸನ್ಯಾಸಿಗಳು ಒಂದೇ ಕಡೆ ಇರಬೇಕು ಅಂತ ಯಾಕೆ ಹೇಳಿದ್ದಾರೆ ಅಂದರೆ, ಮಳೆಗಾಲ ಆಗಿರೋದ್ರಿಂದ ಅವ್ರಿಗೆ ಹೊರಗಡೆ ಓಡಾಡಲಿಕ್ಕೆ ಕಷ್ಟ ಆಗತ್ತೆ. ಈ ಸಮಯವನ್ನ ಸಾಧನಾ ಕಾಲವಾಗಿ ಉಪಯೋಗಿಸಿಕೊಳ್ಳಿ, ಸದ್ವಿನಿಯೋಗ ಮಾಡಿಕೊಳ್ಳಿ ಅಂತ ಹೇಳಿದ್ದಾರೆ. ಇನ್ನು ಆಹಾರ ನಿಯಮಗಳು ಯಾಕೆ ಅಂತ ಹೇಳಿದ್ರೆ, ಈ ನಾಲ್ಕು ತಿಂಗಳುಗಳು ಸೂರ್ಯ ಕಾಣದೇ ಇರೋದ್ರಿಂದ ರೋಗಗಳು ಜಾಸ್ತಿ ಆಗ್ತವೆ. ಆದ್ರಿಂದ ಆಯುರ್ವೇದ ಶಾಸ್ತ್ರದಲ್ಲಿ ಕೆಲವೊಂದು ಆಹಾರ ನಿಯಮಗಳಿದ್ದಾವೆ. ಅದಕ್ಕೆ ಅನುಗುಣವಾಗಿ ಚಾತುರ್ಮಾಸ್ಯವನ್ನ ಡಿಸೈನ್ ಮಾಡಿದ್ದಾರೆ. ನಾವು ತಿನ್ನೋ ಆಹಾರ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರೋದ್ರಿಂದ ಕೆಲವು ಆಹಾರ ಪದಾರ್ಥಗಳನ್ನ ಈ ಸಮಯದಲ್ಲಿ ವರ್ಜ್ಯ ಅಂತ ಹೇಳಿದ್ದಾರೆ.
ಸನಾತನ ಧರ್ಮ ಅಂದರೆ ತುಂಬಾ ವೈಜ್ಞಾನಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿರುವಂಥದ್ದು. ಇಂಥ ಸನಾತನ ಧರ್ಮದಲ್ಲಿ ಹುಟ್ಟಿರುವಂಥ ನಾವೆಲ್ಲರೂ ಪುಣ್ಯವಂತರು. ಚಾತುರ್ಮಾಸದ ವೈಶಿಷ್ಟ್ಯತೆಯ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.